ಹರೇ ಶ್ರೀನಿವಾಸ. ಈ ದಿವಸ ನಾನು ಗೌರಿ ಹುಣ್ಣಿಮೆಯ ಗೌರಿ ಅಂದರೆ ನಂದಿಯ ಮೇಲೆ ಕುಳಿತ ಶಿವ ಪಾರ್ವತಿ ಷಣ್ಮುಖ ಗಣಪತಿ ಆ ಗೌರಿಯ ಪೂಜೆಯನ್ನು ನಮ್ಮ ಮನೆಯಲ್ಲಿ ಮಾಡುವಂತೆ ಹೇಳುತ್ತಾ ಇದ್ದೇನೆ. ಈ ಗೌರಿಯನ್ನು Deepavali ಯ ನಂತರ ಪಂಚಮಿಯ ದಿವಸ ಸ್ಥಾಪಿಸಿ ಪೂಜೆ ಮಾಡುತ್ತಾರೆ. ಕೆಲವರು ದ್ವಾದಶಿಯಿಂದ ಅಂದರೆ ತುಳಸಿ ವಿವಾಹದಿಂದ ಹುಣ್ಣಿಮೆಯವರೆಗೆ ಪೂಜೆ ಮಾಡುತ್ತಾರೆ. ನಮ್ಮ ಮನೆಯಲ್ಲಿ ತುಳಸಿ ವಿವಾಹದಿಂದ ಪೂಜೆ ಇದೆ. ನಮ್ಮ ಮನೆಯಲ್ಲಿ ಅಂತೆ ನಾನು ಹೇಳಿದ್ದೇನೆ. ನಂದಿಯ ಮೇಲೆ ಕುಳಿತ ಶಿವಪಾರ್ವತಿಯ ಗೌರಿಯ ಮಣ್ಣಿನ ಅಥವಾ ಕಿಟ್ಟದ ಗೌರಿ ಇರುತ್ತದೆ. ಈಗ ಕಂಚಿನವೂ ಸಿಗುತ್ತವೆ. ಈ ಗೌರಿಯ ಮುಂದೆ ಮಣ್ಣಿನಿಂದ 9 ಕೊಂತಿ ಹಾಗೂ 2 ಕಡೆ ಒಂದೊಂದು ಶಿವಲಿಂಗವನ್ನು ಮಾಡಿ ಪೂಜಿಸಬೇಕು. ಗಣಪತಿಯ ಮಾಡೋ ಅಥವಾ ದೇವರ ಸಮೀಪ ಸಾರಿಸಿ ರಂಗವಲ್ಲಿ ಹಾಕಿ ಮಣೆ ಹಾಕಿ ಗೌರಿಯನ್ನು ಸ್ಥಾಪಿಸಬೇಕು. ದೇವರಿಗೆ ಹಾಗೂ ಕೊಂತಿಗೆ ಹೂವಿನಿಂದ ನೀರು ಪ್ರೋಕ್ಷಿಸಿ ಅರಿಶಿನ ಕುಂಕುಮ ಹೂವುಗಳಿಂದ ಪೂಜಿಸಿ ಧೂಪ ದೀಪ ಅಡಿಗೆ ನೈವೇದ್ಯ ಮಾಡಬೇಕು. ದಿನಾಲು ಅಡಿಗೆ ಮಾಡಿ ನೈವೇದ್ಯ ಮಾಡಬೇಕು. ಆಗದಿದ್ದರೆ ಕೂಡಿಸಿದ ದಿನ ಹುಣ್ಣಿಮೆ ದಿನವಾದರೂ ಹಬ್ಬದ ಅಡಿಗೆ ಮಾಡಿ ನೈವೇದ್ಯ ಮಾಡಬೇಕು. ಉಳಿದೆರಡು ದಿನ ಹಾಲು ಹಣ್ಣು ನೈವೇದ್ಯ ತೋರಿಸಬೇಕು. ಮರುದಿನ ಶುಕ್ರವಾರ ಮಂಗಳವಾರ ಇರದಿದ್ದರೆ ಗೌರಿಯನ್ನು ವಿಸರ್ಜಿಸಬೇಕು. ಸೀಗಿ ಹುಣ್ಣಿಮೆ ಗೌರಿ ಶ್ರೀಮಂತಳೆಂದು ಅವಳಿಗೆ 5 ಮಕ್ಕಳೆಂದು 5 ಕೊಂತಿ ಮಾಡಬೇಕೆಂದು, ಗೌರಿ ಹುಣ್ಣಿಮೆಯ ಗೌರಿ ಬಡವಳೆಂದು ಅವಳಿಗೆ ಮಕ್ಕಳು ಬಹಳ ಎಂದು 9 ಕೊಂತಿ ಮಾಡಬೇಕೆಂದು ಹಿರಿಯರು ಹೇಳುತ್ತಾ ಇದ್ದರು. ಹೀಗಾಗಿ ಈ ಗೌರಿಗೆ 9 ಕೊಂತಿ ಮಾಡಬೇಕು. ದಿನಾಲು ಮುಂಜಾನೆ ಸಾಯಂಕಾಲ ಆರತಿ ಮಾಡಬೇಕು. ಸಾಯಂಕಾಲ ಅರಿಶಿಣ ಕುಂಕುಮ ಹೂ ಏರಿಸಿ ಬಾಳೆಹಣ್ಣಿನ ಹೋಳಿನ ಮೇಲೆ ಬತ್ತಿ ಇಟ್ಟು ಆರತಿ ಮಾಡಬೇಕು. ಹುಣ್ಣಿಮೆಯ ದಿನ ಸಕ್ಕರೆ ಗೊಂಬೆ ಸಿಕ್ಕರೆ ತಟ್ಟೆಯಲ್ಲಿಟ್ಟು ನೀಲಾಂಜನದ ಆರತಿ ಮಾಡಬೇಕು. ಆರತಿ 5 ಅಥವಾ 2 ಬತ್ತಿ ಹಚ್ಚಿ ಮಾಡಬೇಕು. ಅವರವರ ಮನೆ ಪದ್ಧತಿಯಂತೆ ಮಾಡಬೇಕು. ಮೊದಲೆಲ್ಲ ಗೌರಿ ಹಾಗೂ ಕೊಂತಿಗಳನ್ನು ತಟ್ಟೆಯಲ್ಲಿಟ್ಟು ಆರತಿ ಹಚ್ಚಿಕೊಂಡು ಹಾಡುತ್ತಾ ಸಾಯಂಕಾಲ ಹಳ್ಳ ಅಥವಾ ಬಾವಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿ ಮೊದಲು ಅವಲಕ್ಕಿ ಮೊಸರು ನೈವೇದ್ಯ ಮಾಡಿ ಎಲ್ಲ ಕೊಂತಿಗಳನ್ನು ವಿಸರ್ಜಿಸಿ ಒಂದು ಕೊಂತಿ ಮನೆಗೆ ತಂದು ನಂತರ ಆ ಕೊಂತಿಯನ್ನು ವಿಸರ್ಜಿಸುತ್ತಿದ್ದೆವು. ಈಗ ಎಲ್ಲಿಯೂ ಹಳ್ಳ ಬಾವಿ ಇರುವುದಿಲ್ಲ. ಆದ್ದರಿಂದ ತಲೆಬಾಗಿಲು ಹೊರಗೆ ಒಂದು ಪಾತ್ರೆಯಲ್ಲಿ ನೀರು ತುಂಬಿಟ್ಟು ಅದನ್ನೇ ಗಂಗೆ ಎಂದು ಪೂಜೆ ಮಾಡಿ ಅದರಲ್ಲಿ ಕೊಂತೆಗಳನ್ನು ವಿಸರ್ಜಿಸಬೇಕು. ಮಣ್ಣಿನ ಗೌರಿ ಇದ್ದರೆ ಅದನ್ನು ವಿಸರ್ಜಿಸಬೇಕು. ಕಿಟ್ಟದ ಕಂಚಿನ ಗೌರಿ ಇದ್ದರೆ ಗೌರಿ ಬಿಟ್ಟು ಕೊಂತೆ ಮಾತ್ರ ವಿಸರ್ಜಿಸಬೇಕು. ನಂತರ ಆ ನೀರನ್ನು ಗಿಡಗಳಿಗೆ ಹಾಕಬೇಕು. ಮಣ್ಣಿನ ಮೂರ್ತಿಗಳನ್ನು ನೀರಿನಲ್ಲಿಯೇ ವಿಸರ್ಜಿಸಬೇಕು. ಕಟ್ಟಿಗೆಯ ಕೊಂತೆಗಳಿದ್ದರೆ ಪೂಜಿಸಿ ಆರತಿ ಮಾಡಿ ಎತ್ತಿ ಇಟ್ಟು ವಿಸರ್ಜಿಸಬೇಕು. ಗೌರಿ ಕುಳಿತ ದಿನದಿಂದ ಬೆಳದಿಂಗಳಲ್ಲಿ ನಡುರಾತ್ರಿಯವರೆಗೆ ಎಲ್ಲ ಮಕ್ಕಳು ದೊಡ್ಡವರು ಹಾಡು ನರ್ತನ ಮಾಡುತ್ತಾರೆ. ಚಿಕ್ಕ ಮಕ್ಕಳಿಗೆ ಗ್ರಾಮೀಣ ಭಾಗದಲ್ಲಿ ಚುರುಮರಿ ಅಂದರೆ ಕಡಲೆಪುರಿ ಹಾಗೂ ಹೂವಿನ ದಂಡೆ ಹಾಕಿ ಸೀರೆ ಉಡಿಸಿ ಮನೆ ಮನೆಗೆ ಹೋಗಿ ಗೌರಿಗೆ ಆರತಿ ಮಾಡುವ ಪದ್ಧತಿ ಇದೆ. ಆದ ಕಾರಣ ಹಿರಿಯರು ಹೇಳಿದ ಎಲ್ಲ ಹಬ್ಬಗಳನ್ನು ಆಚರಿಸಿ ಆ ಸಂಸ್ಕಾರ ಮಕ್ಕಳಿಗೂ ಹೇಳಿಕೊಟ್ಟು ಸುಖ ಶಾಂತಿ ಪಡೆಯೋಣ. ಶ್ರೀಕೃಷ್ಣ ಅರ್ಪಣಮಸ್ತು.
ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಅರಿಶಿಣ ಹಚ್ಚಿರೆ ಅರಸಿ ಗೌರವ್ವಗ ಅರಸಾಯೀಶನ ಮಡದಿಗೆ। ಅರಸಾಯೀಶನ ಮಡದಿ ಗೌರವ್ವಗ ಅರಿಶಿಣ ಹಚ್ಚ ಬನತೆಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಕುಂಕುಮ ಹಚ್ಚಿರೆ ಕಾಂತೆ ಗೌರವ್ವಗ ಕಾಂತಾಯೀಶನ ಮಡದಿಗೆ। ಕಾಂತಾಯೀಶನ ಮಡದಿ ಗೌರವ್ವಗ ಕುಂಕುಮ ಹಚ್ಚ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಸೀರೆಯ ಉಡಿಸಿರೆ ನಾರಿ ಗೌರವ್ವಗ ರಾಯಾಯೀಶನ ಮಡದಿಗೆ। ರಾಯಾಯೀಶನ ಮಡದಿ ಗೌರವ್ವಗ ಸೀರೆಯ ಉಡಿಸ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ।
ಕುಪ್ಪುಸ ತೊಡಿಸಿರೆ ಅಕ್ಕ ಗೌರವ್ವಗ ಸೃಷ್ಟಿಗೀಶನ ಮಡದಿಗೆ। ಸೃಷ್ಟಿಗೀಶನ ಮಡದಿ ಗೌರವ್ವಗ ಕುಪ್ಪುಸ ತೊಡಸ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ।
ಗಂಧವ ಹಚ್ಚಿರೆ ರಂಬೆ ಗೌರವ್ವಗ ಶಂಭೋ ಶಂಕರ ಮಡದಿಗೆ। ಶಂಭೋ ಶಂಕರ ಮಡದಿ ಗೌರವ್ವಗ ಗಂಧವ ಹಚ್ಚ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಬುಕ್ಕಿಟ್ಟಾಕಿರೆ ಅಕ್ಕ ಗೌರವ್ವಗ ಸೃಷ್ಟಿಗೀಶನ ಮಡದಿಗೆ। ಸೃಷ್ಟಿಗೀಶನ ಮಡದಿ ಗೌರವ್ವಗ ಬುಕ್ಕಿಟ್ಟಾಕ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ದಂಡೆಯ ಮುಡಿಸಿರೆ ರಂಬೆ ಗೌರವ್ವಗ ಶಂಭೋ ಶಂಕರ ಮಡದಿಗೆ। ಶಂಭೋ ಶಂಕರ ಮಡದಿ ಗೌರವ್ವಗ ದಂಡೆಯ ಮುಡಿಸ ಬನತಿಯಳೆ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಕೋಲೆನ್ನಿ ಕಮಲೆರು ಕೋಲೆನ್ನಿ ಬಾಲೆರು ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಕೋಲು ಮಲ್ಲಿಗೆಯ ಕೋಲೆನ್ನಿರೇ। ಪೂಜಿಸಿದಳು ಗೌರಿಯ ಪಾಂಚಾಲಿಯು ರಾಜರಾಜೇಶ್ವರಿಯ। ರಾಜರಾಜೇಶ್ವರಿಯ ದೇವಿಯ ರಜತ ಪಾರ್ವತ ದೇವಿ ರಮಣೀಯ ರಾಜರಾಜ ಸಮಾನ ತೆರದೊಳು ಮೂರ್ಜಗದೊಳು ಮಾತೆಯ ಮುದದಿ ಪೂಜಿಸಿದಳು ಗೌರಿಯ। ಚರಣಕ್ಕೆ ಪಾದ್ಯವನ್ನು ಕರೆದರ್ಘ್ಯವನ್ನು ಸರಸಿ ಜಾಸೆಗೆ ನೀಡುತ್ತಾ। ಚರಣಕ್ಕೆ ಪಾದ್ಯವನ್ನು ಕರದರ್ಘ್ಯವನ್ನು ಸರಸಿ ಜಾಸೆಗೆ ನೀಡುತ್ತಾ। ಆಚಮನವನ್ನು ವಿರಚಿಸುತ್ತೆ ಕ್ಷೀರದದ್ಯಾದಿ ಪಂಚಾಮೃತದ ಸ್ನಾನ ವಸ್ತ್ರಗಂಧಾದಿಗಳಿಂದಾನಂದದಿಂದಲಿ ಎಂದು ವದನೆಯ ಪೂಜಿಸಿದಳು ಗೌರಿಯ। ಚಂದನಾಕ್ಷತೆಗಳಿಂದ ಅರಿಶಿಣ ಕುಂಕುಮ ಸಿಂಧೂರವಲಯದಿಂದ ಕುಂದಮಂದಾದಿ ಸುಗಂಧ ಕೇತಕಿ ಕಮಲ ಪಾಟಲಿ ಪುಷ್ಪ ತಂದು ಸಾಸಿರಾನಾಮದಿಂದಾನಂದದಿಂದಲಿ ಸುಂದರಾಂಗಿಯ ಪೂಜಿಸಿದಳು ಗೌರಿಯ। ಧೂಪ ದೀಪಗಳಿಂದ ನವಗೋಧುಮ ಸೂಪುಪಾಜಗಳಿಂದ ತಾಂಬೂಲವಂ ಶಿವದೂತೆಗರ್ಪಿಸಿ ಸಕಲ ಸೌಭಾಗ್ಯವನ್ನೇ ಬೇಡುತ್ತ ಪಾಲಿಸೇಂದೆಂದು ಬೇಡುತ್ತ ದೀರ್ಘ ಸೌಮಾಂಗಲ್ಯವ ಬೇಡುತ್ತ ಪೂಜಿಸಿದಳು ಗೌರಿಯ। ರಾಜರಾಜೇಶ್ವರಿಯ ದೇವಿಯ ರಜತ ಪರ್ವತ ದೇವರಮಣಿಯ ರಾಜರಾಜ ಸಮಾನ ತೆರದೊಳು ಮೂರ್ಜಗದೊಳು ಮಾತೆಯ ಮುದದಿ ಪೂಜಿಸಿದಳು ಗೌರಿಯ। ಪಾಂಚಾಲಿಯು ಪೂಜಿಸಿದಳು ಗೌರಿಯ।